ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ ಅನ್ನು ಕೂಡ ಸಪಡದೆ ವಜಾ ಮಾಡಲೇಬೇಕು. ರೈತ ವಿರೋಧಿ ಜಮೀರ್ ಅಹಮದ್ ಅನ್ನು ಕೂಡ ವಜಾ ಮಾಡಲೇಬೇಕು.
ಚಿಕ್ಕಬಳ್ಳಾಪುರ ಜಿಲ್ಲೆ ಇವತ್ತು ಎಲ್ಲ ರೈತರು ಮೆಕ್ಕೆಜೋಳ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ನಾವು ಚಿಕ್ಕಬಳ್ಳಾಪುರ ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕೋದಕ್ಕೆ ಎಲ್ಲ ನಾವು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಬಂದಿದ್ದೀರಿ. ಈಗ ಆ ಕಡೆ ಮೆಕ್ಕೆಜೋಳ ಬೆಂಬಲ ಕೊಟ್ಟು ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವ ಎಲ್ಲ ಮೆಕ್ಕೆಜೋಳ ಬೆಳೆ ರೈತರಿಗೆ ಬೆಂಬಲ ಬಲ ಕೊಡಬೇಕಂತ ನಮ್ಮ ಆಗ್ರಹ. ಮತ್ತು ಕಬ್ಬು ಅಲ್ಲಿನೂ ಕೊಟ್ಟಿದ್ದಾರೆ, ಅದ್ರ ಪ್ರಕಾರವಾಗಿ ನಮ್ಗೆ ಮೆಕ್ಕೆಜೋಳ ನಮ್ಮಲ್ಲಿ ಕಬ್ಬು ಬೆಳೀತಾ ಇಲ್ಲ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಲಿ. ನಂತರ ಇದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ K I D B acquisition ಬಗ್ಗೆ ನಾವು ಸುಮಾರು ಈಗಾಗಲೇ ಒಂದೂವರೆ ವರ್ಷದಿಂದ ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದ್ದೀರಿ. Freedom park, Chikkaballapur D C office, taluk ನಮ್ಮ ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ, ನಮ್ಮ ಜಮಕೋಟೆ ಹೋಬಳಿ ಜಂಗಮಕೋಟೆ ಕ್ರಾಸಲ್ಲಿ ಸುಮಾರು ಸತಿ ಪ್ರತಿಭಟನೆ ಮಾಡ್ಕೊಂಬರ್ತೀವಿ. ಇದುವರೆಗೂ ನಮ್ಗೆ ಯಾವುದು ಫಲಿತಾಂಶ ಬರಲಿಲ್ಲ. ಮಾಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಉಸ್ತುವಾರಿ ಸಚಿವರು ಮಾತಾಡೋಣ, ಏನೋ ಸಹಾಯ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ನಮ್ಮ ತಾಲೂಕಿನ ಎಮ್ ಎಲ್ ಎ ರವಿಕುಮಾರ್ ಸಹ ನಾವು ಸಹಾಯ ಮಾಡೋಂತ ಹೇಳಿದ್ರೆ ಅವರು ನಮಗಿನ್ನ ಸಹಾಯ ಮಾಡಲಿಲ್ಲ. ಅದೇ ರೀತಿ ಡಿ ಸಿ ಅವ್ರಿಗೆ ಮನವಿ ಮಾಡಿ ನಾವು ಸರ್ಕಾರಕ್ಕೆ ನಾವು ನಿಮ್ಮ ಮನವಿನ ಕಳಿಸ್ಕೊಡ್ತೀರಿ, ಅದ್ರ ಪ್ರಕಾರವಾಗಿ ನಾವು ನಾವು ಸಿದ್ದರಾಮಯ್ಯನವರಿಗೆ ಕಳಿಸಿ ನಿಮ್ಗೇನು ಸಹಾಯ ಮಾಡೋಕ್ಕೆ ವ್ಯವಸ್ಥೆ ಮಾಡಿದೆ ಡಿ ಸಿ ಅವರು ಸಹ ಹೇಳಿದ್ರು. ಫ್ರೀಡಮ್ ಪಾರ್ಕಲ್ಲಿ ಎರಡು ಸತಿ ಮಾಡಿದಾಗ ಒಂದು ಸತಿ ಮಹೇಶ್ ಬಂದು ನಿಮಗೆ ಅನುಕೂಲ ಮಾಡಂತೆ ನಾವು ಮಾಡ್ತೀರಿ ಅಂತ ಹೇಳಿದ್ರು. ಅವರು ಸಹ ನಮಗೆ ಇನ್ನೂ ಏನೂ ಅನುಕೂಲ ಆಗಲಿಲ್ಲ. ಸುಮ್ಮನೆ ಹೇಳ್ತಾ ಇದ್ದಾರೆ ನಿಮ್ಗೆ ಅನುಕೂಲ ಮಾಡ್ತೀರಿ ಮಾಡ್ತೀರಿ ಅಂತೇಳಿ. ಮತ್ತೆ ಒಂದು ಸತಿ ಕೃಷ್ಣ ಬೈರೇಗೌಡರು ಬಂದರು ಫ್ರೀಡಮ್ ಪಾರ್ಕಲ್ಲಿ, ಅಲ್ಲಿ ಬಂದು ನಾ ಸಿದ್ದರಾಮಯ್ಯವ್ರು ಕಳಿಸಿದ್ದಾರೆ, ನೀವು ಮನವಿ ಕೊಡಿ, ನಾನು ಅವರಿಗೆ ಮುಟ್ಟಿಸ್ಬಿಟ್ಟು ನಮ್ಮ ನಿಮ್ಮ ಚಿಕ್ಕಬಳ್ಳಾಪುರ ತಾ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿಯಲ್ಲಿ ಬಂದು ನಿಮಗೆ ಸಹಾಯ ಮಾಡೋಕ್ಕೆ ಸಿದ್ದರಾಮಯ್ಯ ಹೇಳಿದ್ರೆ ಅದನ್ನು ಮಾತು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದುವರೆಗೂ ಸಿದ್ದರಾಮಯ್ಯವ್ರು ನಮಗೆ ಸುಮಾರು ಒಂದು ಈಗ ಒಂದು ಹತ್ತು ಸಾರಿ ಹೋಗಿದ್ರಿ ಡೇಟ್ ಕೇಳೋದಕ್ಕೆ, ನಮಗೆ ಡೇಟ್ ಕೊಡಲಿಲ್ಲ, ಡೇಟ್ ಕೊಡಿ ಡೇಟ್ ಡೇಟ್ ಕೊಡಲಿಲ್ಲ. ದಿನಗಳು ಮುಂದಕ್ಕೆ ಹೋಗ್ತಾನೆ ಇದೆ. ನಮಗಿನ್ನ ನಮ್ಮ ರೈತರಿಗೆ ಈ ನಮ್ಮ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಫಲವತ್ತಾದ ಭೂಮಿ ಇದೆಯೋ ಅದರಲ್ಲಿ ನಮಗೆ ಯಾವ ಥರವಾದ ನಮ್ಮ ಅಕ್ವೇಷನ್ನ ಕೈ ಬಿಟ್ಟಿಲ್ಲ. ನಾವು ಮನವಿ ಮಾಡೋದಂದರೆ ನಮ್ಮ ಅಕ್ವೇಷನ್ ಏನು ಹದಿಮೂರು ಹಳ್ಳಿ, ದೇವಗಾನಹಳ್ಳಿ, ಗೊಲ್ಲಹಳ್ಳಿ, ಬಸಾಪಟ್ಟಣ, ಎಣ್ಣಂಗೂರು, ಎಳಪನಾಯಕನಹಳ್ಳಿ, ಹೊಲ್ಮೆಹೊಸೂರು, ಅರಕೆರೆ, ಎಣ್ಣಂಗೂರು, ಹೊಸಪೇಟೆ, ತಾದೂರು ಈ ಹದಿಮೂರು ಹಳ್ಳಿನ ಕೈ ಬಿಡ್ತೀನಿ ಅಂತ ಹೇಳಿದ್ರೆ ಇದು ಬಿಡ. ಅದು ಬಿಟ್ಟರೆ ನಮ್ಮ ರೈತರಿಗೆ ನಾವು ಸುಮಾರು ಸುಮಾರು ಜನ ಎರಡು ಸಾವಿರದ ಎಂಟುನೂರು ಎಕರೆ ಭೂಮಿಯಲ್ಲಿ ನಾವು ಕೈ ಬಿಟ್ಟರೆ ಸುಮಾರು ನಾವೊಂದು ಹದಿಮೂರು ಹಳ್ಳಿವರು ಜೀವ ಮಾಡೋದು, ಜೀವನ ಸಾಗಿಸೋದಕ್ಕೆ ಒಳ್ಳೆಯದಾಗ್ತದೆ. ಫಲವತ್ತಾದ ಭೂಮಿ. ಅವರು ದೊಡ್ಡ ಮನಸ್ಸು ಮಾಡಿ ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಟ್ರೆ ನಮ್ಮ ರೈತರು ಎಲ್ಲ ಉಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗ್ತದೆ. ದಯಮಾಡಿ ಸಿದ್ದರಾಮಣ್ಣರಾಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಉಸ್ತುವಾರಿ ಮಿನಿಸ್ಟರ್ ಡಾಕ್ಟರ್ ಸುಧಾಕರ್ ಆಗ್ಬೋದು, ಇವರೆಲ್ಲ ಮನಸ್ಸು ಮಾಡಿ, ಮತ್ತು ಎಂ ಬಿ ಪಾಟೀಲ್ ಕೈಗಾರಿಕೆ ಇದು ಕೈಗಾರಿಕೆ ಮಿನಿಸ್ಟರ್ ಅಂತ ಅವರು ಸಹ ನಿಮ್ಗೆ ಅನುಕೂಲ ಮಾಡ್ತಿದ್ದು ಹೇಳ್ತಾರೆ, ಇನ್ನು ಅನುಕೂಲ ಯಾವುದು ಮಾಡಲೇ ಇಲ್ಲ, ಹೇಳ್ಕೊಂಬರ್ದು ಅನುಕೂಲ ಮಾಡಲ್ಲ.
ಸಚಿವ.
ದಯಮಾಡಿ ಇವರೆಲ್ಲ ನಮ್ಮ ಸರ್ಕಾರದಿಂದ ನಮಗೆ ರೈತರಿಗೆ ಉಳಿಸೋ ಮಾರ್ಗ ಮಾಡ್ಕೊಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಈ ಪ್ರತಿಭಟನೆ ಪರವಾಗಿ ಮನವಿ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಕೃಷ್ಣಪ್ಪ ಅಂತೇಳಿ, ಹೋರಾಟ ಸಮಿತಿ ಅಧ್ಯಕ್ಷರು ಬಿ ಕೃಷ್ಣಪ್ಪ ಅಂತೇಳಿ, ಜಂಗೋಟೆ ಹಿರೇಬಲ್ಲ.